ಎಲ್ಲ ಸ್ವಾಮಿಗಳಿಗೂ ಮತ್ತೊಂದು ಹೊಸ video ಗೆ ಸ್ವಾಗತ. ಸ್ವಾಮಿಗಳೇ, ಇವತ್ತು ಆಲ್ರೆಡಿ ಟೈಟಲು ತಮ್ಮನಲ್ಲೂ ನೋಡಿರ್ತೀರ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಹೌದು, ಇವತ್ತು ನಾವು ಹೋಗ್ತಾ ಇದ್ದೀವಿ ಶಬರಿಮಲೆಗೆ. ಇವತ್ತು ಇರ್ಮುಡಿ ಐತೆ. ಇವಾಗ ದೇವಸ್ಥಾನ ಹತ್ರ ಹೋಗ್ಬೇಕು, ಮನೆ ಹತ್ರ ಹೋಗಿ ಪಾದ ಪೂಜೆ ಮಾಡಿಸ್ಕೊಂಡು ಇರ್ಮುಡಿ ಬ್ಯಾಗ್ ತಗೊಂಡು ಬರಬೇಕು. ಸೊ ಬನ್ನಿ, ಇರ್ಮುಡಿ ಬ್ಯಾಗ್ ತಗೊಬಂದು ಇರ್ಮುಡಿ ಕಟ್ಕೊಂಡು ಶಬರಿಮಲೆ ಅಯ್ಯಪ್ಪ ಸನ್ನಿಧಿಗೆ ಹೋಗೋಣ. ಬನ್ನಿ, ಮನೆ ಹತ್ರ ಹೋಗೋಣ. ಸ್ವಾಮಿಗಳೇ, ಇರ್ಮುಡಿ ಚೀಲ ತರಕ್ ಹೋಗ್ತಾ ಇದ್ದೀವಿ ನಮ್ಮ ಮಾಮ ಸ್ವಾಮಿ ಮನೆ ಹತ್ರ. ಅಲ್ಲಿ ತಗೊಂಡು ನಮ್ಮ ಮನೆ ಹತ್ರ ಹೋಗಿ, ಅಲ್ಲಿ ತಗೊಂಡು ಮತ್ತೆ ಸ್ವಾಮಿಯವ್ರ ಮನೆ ಹತ್ರ ಹೋಗಿ, ಅಲ್ಲಿಂದ ದೇವಸ್ಥಾನ ಹತ್ರ ಹೋಗೋಣ. ಬನ್ನಿ ಹೋಗೋಣ. ಸ್ವಾಮಿ ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ. ನಿಂತ್ಕೋ, ಹೊಡಿ ಓಡ್.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಸ್ವಾಮಿಗಳೇ, ಎಲ್ಲ ಸ್ವಾಮಿಗಳು ದೇವಸ್ಥಾನ ಹತ್ರ ಬಂದಿದ್ದೀವಿ ಸದ್ಯಕ್ಕೆ. ಇನ್ನೇನು ಇರ್ಮುಡಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಹಲೋ ಸ್ವಾಮಿ, ಇವ್ರು ಫಸ್ಟ್ನೇ ವರ್ಷ ಇದ್ರಲ್ಲ, ಗಮನಕ್ಕೈತಾ? ಸೊ TT ಇನ್ನೂ ಬಂದಿಲ್ಲ, ಇದು ಬೇರೆ TT, ನಮ್ಮ TT ಇನ್ನೂ ಬಂದಿಲ್ಲ. ಬಂದಮೇಲೆ ಕಟ್ಕೊಂಡು ಹೊರಡೋದು. ಇರ್ಮುಡಿ ಕಟ್ಟುವಾಗ ಸಿಗ್ತೀನಿ ಸ್ವಾಮಿ. ಹಲೋ ಸ್ವಾಮಿ.
ಸ್ವಾಮಿ ಶರಣ ayappa ಶರಣ ಸ್ವಾಮಿ ಶರಣ. ಗಣಪತಿಯೇ ಮಾತಾಯೇ ಒಡೆಯನೇ ಸ್ವಾಮಿಯೇ ಸ್ವಾಮಿಯೇ. ಕಲ್ಲು ಮಳ್ಳ ಮಳ್ಳು ಮಳ್ಳ
ಇರುಮುಡಿ ಯಾತ್ರಿಕರ ಮುಪ್ಪಿನ ಇರುಳಲ್ಲಿ ಸುಖ ಸುಖ ದೇಹಕ್ಕೆ ಆಧಾರ ಆಗುವನು.
ಸ್ವಾಮಿಗಳೇ ನಮಸ್ಕಾರ ಎಲ್ರಿಗೂ. TT ಹತ್ತಿ ಇಲ್ಲಿಗ ನಾವು ಬಂದಿದ್ದೀವಿ. ಮೊದಲನೇ ಸ್ಟಾಪು ಇಲ್ಲೇ ಕೊಟ್ಟಿದ್ದೀವಿ. ಜ್ಯೂಸ್ ಗೀಸ್ ಕುಡಿಯೋಣ ಅಂತ, ಸಿಕ್ಕಾಪಟ್ಟೆ ಬಿಸಿಲೈತೆ. ಸೊ ಬನ್ನಿ, ಏನಾದರೂ ಕುಡ್ಕೊಂಡು ಇಲ್ಲಿಂದ ಹೊರಡೋಣ.
ಅಮ್ಮ ತಾಯಿ ಮಗಳು.
ಈಗ ಯಾವ್ದಿದು kerala ಬಾರ್ಡ್ರಿಗೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ಊಟಕ್ಕೆ ಮಾಡ್ಸೋಕ್ಕೆ ನಿಲ್ಸಿದ್ದೀವಿ, ಊಟ ಅಡುಗೆ ಮಾಡೋಕ್ಕೆ. ನೋಡಿ ಮಾಡ್ತಾವ್ರ ಸ್ವಾಮಿಯರೆಲ್ಲ. ನೋಡಿ ಸ್ವಾಮಿ, ಎಲ್ಲ ಸ್ವಾಮಿಯರು ಇಲ್ಲಿ ಬಂದು ಆಲ್ಟಾಗಿ ನೈಟ್ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಇಲ್ಲಿಂದ ಹೊರಡ್ತಾರೆ. ಈಗ ನಾವು ಹಂಗೆ ಮಾಡ್ತಾ ಇರೋದು. ಇಲ್ಲಿಂದ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಇಲ್ಲಿಂದ ಪಂಪಾಗೆ ನೈಟ್ ಹೊರಡೋದು. ಪಂಪಾಗೆ ಅಂತೀನಿ ಸಾರಿ, ಎರಿಮಲೆಗೆ. ನೋಡೋಣ ಎಷ್ಟೊತ್ತಾಗುತ್ತೋ. ಇಲ್ಲಿ ಊಟ ಮಾಡ್ಕೊಂಡು ಮತ್ತು ಅಲ್ಲಿ ಸ್ನಾನ ಮಾಡ್ಕೊಂಡು ಹೊರಡೋಣ. ಬನ್ನಿ, ಸ್ನಾನ ಮಾಡ್ಕೊ ಬರೋಣ, ಆಮೇಲೆ ಊಟಕ್ಕೆ ಹೋಗೋಣ. ಸ್ನಾನ ಮಾಡ್ತಾವ್ರು ನೋಡ್ರಿ ನಮ್ಮ ಸ್ವಾಮಿಯರು.
ಅಮ್ಮ ತಾಯಿ ಮಗಳು.
ಸ್ವಾಮಿಗಳೇ ಆಲ್ರೆಡಿ ಎರಿಮಲೆಗೆ ಬಂದು ಬಣ್ಣ ಹಾಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಎಲ್ಲ ಸ್ವಾಮಿಗಳು ಹೋಗ್ತಾವ್ರೆ, ಆಲ್ರೆಡಿ ಬಣ್ಣ ಹಾಕ್ಬಿಟ್ಟವ್ರೆಲ್ಲ. ಹಾ ನಡ್ರಿ. ಬನ್ನಿ, ಬಾಬರ್ ಸ್ವಾಮಿ ಮಸೀದಿಗೆ ಹೋಗಿ ಅಲ್ಲಿಂದ ayappa ಟೆಂಪಲ್ಗೆ ಹೋಗಿ ಹೋಗೋಣ ಇಲ್ಲಿಂದ ಶಬರಿಮಲೆಗೆ. ಸ್ವಾಮಿಗಳೇ ನೋಡಿ ಆಯ್ತು ಪೂಜೆ, ಈಗ ಹೊರಟಿದೀವಿ ಇಲ್ಲಿಂದನ. ಈಗ ಡೈರೆಕ್ಟ್ pamba ಗೆ ಬನ್ನಿ ಹೋಗೋಣ ಇಲ್ಲಿಂದ. ಸ್ವಾಮಿಗಳೇ ಈಗ pamba ಗೆ ಬಂದು ರೀಚ್ ಆಗಿದ್ದೀವಿ. ಇರ್ಮುಡಿ ಇಳಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ ಈಗ pamba ರೀಚು. ಪಂಪದ ಸ್ನಾನ ಮಾಡ್ಕೊಂಡು ಇಲ್ಲಿಂದ ayappa ನ ಸನ್ನಿಧಿಗೆ ಹೋಗೋದು. ಬನ್ನಿ ಹೋಗೋಣ, pamba ನದಿಗೆ ಹೋಗಿ ಸಿಗ್ತೀನಿ.
ಅಲ್ಲೊಂದು ಗ್ರೂಪ್ ಇದ್ ಮಾಡ್ಬಿಟ್ಟು ಅಲ್ಲಲ್ಲ, ಈ ಸಲ ಮಾಡ್ರಿ.
ಮಾಡಿದ್ದೆ ಹೋದ್ ಸರಿ.
ಅಮ್ಮ ಮಾಡ್ರಿ, ನಾವ್ ಕೇಳ್ಸೋದ್ ಬೇಡ್ರಿ.
ಬರ್ರಿ ಎಲ್ಲಾರು. ನೋಡಿ ಸ್ವಾಮಿಗಳೇ pamba ನದಿ.
ಸ್ವಾಮಿ ಅನ್ನ ಕೇಳ್ರಿ, ರಶ್ ಇದೆ ನಡೀತಾ.
ಅಲ್ಲಿ ಗೊತ್ತಾಗುತ್ತಲ್ ಸ್ವಾಮಿ, ಜನ ಏನ್ ಕಮ್ಮಿ ಅವ್ರಲ್ ಸ್ವಾಮಿ ಅವರು. ನೋಡಿ ಸ್ವಾಮಿಗಳೇ, ಇದೆ pamba ನದಿ. ಇಲ್ಲೇ ಸ್ನಾನ ಮಾಡ್ಕೊಂಡು ಇಲ್ಲಿಂದ ಪೂಜೆ ಮಾಡ್ಕೊಂಡು ಈ ಕಡೆ ayappa ನ ಸನ್ನಿಧಿಗೆ ಹೋದು. ಬನ್ನಿ ಪೂಜೆ ಮಾಡ್ಕೊಂಡು ಸ್ನಾನ ಮಾಡುವ ಅಡಾನ. ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ
ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ. ಸ್ವಾಮಿಗಳೇ ಪೂಜೆ ಎಲ್ಲ ಆಯ್ತು, ಹೊಟ್ಟಿದೀವಿ, ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಜನ ಎಷ್ಟ್ ಜನ ಇದಾರೆ ಸ್ವಾಮಿಯವರು. ಹೋಗ್ತಾ ಇದ್ದೀವಿ ಈಗ ಬೆಟ್ಟ ಹತ್ಬೇಕೀಗ. ಬನ್ನಿ ಹೋಗೋಣ. ಬರ್ರಿ.
ayappa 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 ಸ್ವಾಮಿಯೇ ಭಗವತಿಯೇ ಭಗವತಿಯೇ ayappa ayappa ayappa. ನೋಡ್ರಿ ಸ್ವಾಮಿ, ಇದು ಕತ್ತೆ ಜಾಡು, ಇದು ಮೆಟ್ಲು. ನಾವು ಮೆಟ್ಲ ಮೇಲೆ ಹೋಗೋದು, ಬರ್ರಿ ಮೆಟ್ಲ ಮೇಲೆ ಹೋಗೋಣ. ನೋಡಿ ಸ್ವಾಮಿಗಳ, ಇಲ್ಲಿಂದ 3.2 ಕಿಲೋಮೀಟರ್.
8 ಕಿಲೋಮೀಟರ್.
ಹಾ.
8 ಕಿಲೋಮೀಟರ್.
ಹಾ, 3.5 ಕಿಲೋಮೀಟರ್.
3 ಕಿಲೋಮೀಟರ್.
ಹಾ ಬನ್ನಿ, 800 ಮೀಟರ್ ಬಂದಿದ್ದೀವಿ. 3.2 ಐತಿ ಹತ್ತ. ಸ್ವಾಮಿ ಡೋಲಿ ಡೋಲಿ ನೋಡಿ, ಡೋಲಿ. ನೋಡ್ರಿ ಸ್ವಾಮಿಗಳ. ayappa. ಸ್ವಾಮಿಗಳೇ, ಶರಣಗುತ್ತಿಗೆ ಬಂದಿದ್ದೀವಿ ನೋಡಿ. ಇದು ಎರಡು ಬೆಟ್ಟ ಸೆಂಟ್ರಲ್ ಇರೋದು. 2 ಕಿಲೋಮೀಟರ್ ಕರೆಕ್ಟಾಗಿ ಐತೆ. ಸ್ವಾಮಿ, ಮೊದಲನೇ ಸರಿ ಬರೋ ಕನ್ಯಾ ಸ್ವಾಮಿಗಳು ಎರಿಮಲೆಯಲ್ಲಿ ಹಾಕೊಂಡು ಡ್ಯಾನ್ಸ್ ಮಾಡಿರ್ತಾರಲ್ಲ, ಅದನ್ನ ತಂದು ಇಲ್ಲಿ ಚುಚ್ಚಬೇಕು ನೋಡ್ರಿ. ಶರಣಗುತ್ತಿ ಇಲ್ಲಿ ಚುಚ್ಚಿಬಿಟ್ಟು ಹೋಗೋದು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಸ್ವಾಮಿ ಪಡಿ ಹತ್ರ ಬಂದಿದ್ದೀವಿ.
நம்பருக்கு கொஞ்சம் ஃபோன் பண்ணு சாமி. கேசவன் வேலூர் அப்பாதாரை
ಸ್ವಾಮಿ, 18 ಮೆಟ್ಲು ಹತ್ತಿದ್ದಾಯ್ತು. ಈಗ ಸ್ವಾಮಿ ದರ್ಶನ. ಬನ್ನಿ, ಒಂದು ರೌಂಡ್ ಹಾಕೊಂಡು ಹೋಗಿ ದರ್ಶನ ಮಾಡೋಣ.
அரச மரத்தாண்ட வந்துருங்க.
స్వామి శరణం. భగవాన్ ayappa స్వామి వాళ్ళ ప్రసాదమైన అప్ప.
ಹಾಕು.